ನೋಡಿ, ಇವತ್ತು ನಾನು ಈ ಫೇಸ್ ಪ್ಯಾಕ್ ಹಚ್ಕೊಂಡಿದ್ದೀನಿ. ಅದಾದ ನಂತರ ನನ್ನ ರೆಗ್ಯುಲರ್ ಮಾಯ್ಶ್ಚರೈಸರ್ ಮತ್ತು ಡೇ ಕ್ರೀಮನ್ನು ಹಚ್ಕೊಂಡಿರುವಂಥದ್ದು. ಸ್ಕಿನ್ ತುಂಬ ಗ್ಲೋ ಅನ್ನಿಸ್ತಿದೆ ನನಗೆ.
ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಜನ ಏನು ಅಂದ್ಕೊಂಡಿದ್ದಾರೆ ಅಂತಂದರೆ, ಹೊರಗಡೆ ಬ್ಯೂಟಿ ಪಾರ್ಲರ್ಗಳಿಗೆಲ್ಲ ಹೋಗ್ಬಿಟ್ಟು ತುಂಬ ದುಡ್ಡು ಖರ್ಚು ಮಾಡಿಕೊಂಡು ಫೇಶಿಯಲ್ ಮಾಡಿಕೊಂಡ್ರೆ ಮಾತ್ರ ನಮ್ಮ ಸ್ಕಿನ್ ತುಂಬ ಬ್ರೈಟ್ ಆಗಿರುತ್ತೆ ಅಥವಾ ಮುಖ ತುಂಬ ವೈಟ್ ಆಗುತ್ತೆ, ಗ್ಲೋ ಆಗುತ್ತೆ ಅಂತ. ತುಂಬ ಜನರಿಗೆ ಇದು ಒಂದು ಏನು ಗೊತ್ತಿಲ್ಲ ಅಂತಂದರೆ, ಮನೆಯಲ್ಲೇ ಇರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಂಡು ಹಚ್ಕೊಂಡ್ರೂ ಕೂಡ ಅದಕ್ಕಿಂತ ಡಬಲ್ ಆಗಿರುವಂಥ, ಅದಕ್ಕಿಂತ ಅತ್ಯುತ್ತಮವಾಗಿರುವಂಥ ರಿಸಲ್ಟ್ ಸಿಗುತ್ತೆ ಅಂತ. ಯಾಕಂತಂದರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಲ್ಲಿ ಅಷ್ಟು ಪವರ್ ಇದೆ ಮತ್ತು ತುಂಬ ಅಂತಂದರೆ ತುಂಬ ಉತ್ತಮವಾಗಿರುವಂಥ ರಿಸಲ್ಟ್ ಕೊಡುತ್ತೆ. ಮಾಡೋದಕ್ಕೆ ಸುಲಭ, ಖರ್ಚು ಕೂಡ ತುಂಬ ಕಮ್ಮಿ. ನನ್ನ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಲೈಫಲ್ಲಿ ನಾನು ತುಂಬ ಅಂತಂದರೆ ತುಂಬ ಕಮ್ಮಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಕೊಂಡಿರುವಂಥದ್ದು. ಒಂದು ಮೂರರಿಂದ ನಾಲ್ಕು ಸರಿ ಹೋಗಿರ್ಬೋದು. ಇದು ನಾನು ಸುಳ್ಳು ಹೇಳ್ತಾ ಇಲ್ಲ. ಯಾಕಂತಂದರೆ ತುಂಬ ಕಮ್ಮಿ. ನನ್ನ ಸ್ಕಿನ್ನಿಗೆ ಆ ಬೇರೆ ಬೇರೆ ಥರದ ಕ್ರೀಮ್ಗಳು ಒಂದು ಸೆಟ್ ಆಗಲ್ಲ. ನಾನು ಯೂಶ್ವಲ್ ಆಗಿ ಮನೆಯಲ್ಲೇ ಇರುವಂಥ ಬನಾನಾ ಸಿಪ್ಪೆ ಇರುತ್ತಲ್ವ, ಅದನ್ನ ಹಚ್ಕೊಳ್ಳೋದು, ಕಡಲೆ ಹಿಟ್ಟನ್ನು ಹಾಲಲ್ಲಿ ಮಿಕ್ಸ್ ಮಿಕ್ಸ್ ಮಾಡಿ ಫೇಸ್ ಮಾಡಿ ಹಚ್ಕೊಳ್ಳೋದು, ಈ ಥರದನ್ನೇ ಜಾಸ್ತಿ ಮಾಡ್ತಾ ಇರ್ತೀನಿ. ಇನ್ನೂ ಕೂಡ ಸ್ಕಿನ್ ತುಂಬ ಚೆನ್ನಾಗಿದೆ, ತುಂಬ ಗ್ಲೋ ಇದೆ ಮತ್ತು ನನಗೆ ತುಂಬ ವರ್ಕ್ ಆಗುತ್ತೆ ಕೂಡ. ಮತ್ತು ಯಾವುದೇ ಭಯ ಇಲ್ಲ. ಇದರಲ್ಲಿ ಕೆಮಿಕಲ್ ಇರುತ್ತೆ, ಸ್ಕಿನ್ ಹಾಳಾಗುತ್ತೆ, ಡ್ಯಾಮೇಜ್ ಮಾಡುತ್ತೆ ಅನ್ನುವಂಥದ್ದು ಭಯ ಕೂಡ ಇರಲ್ಲ. ಇವತ್ತಿನ ವಿಡಿಯೋದಲ್ಲಿ ಇಂಥದ್ದು ಅದ್ಭುತವಾಗಿರುವಂಥ ಒಂದು ಫೇಸ್ ಪ್ಯಾಕ್ ಬಗ್ಗೆ ಹೇಳ್ತಾ ಇದ್ದೇನೆ. ಇದನ್ನು ನಾನು ರೆಗ್ಯುಲರ್ ಆಗಿ ಮಾಡ್ತೇನೆ. ನಿಮ್ಗೇನು ಅಂತಂದರೆ, ಮೇಡಮ್ ಯಾವಾಗಲೂ ನಾವು ಫೇಸ್ ಪ್ಯಾಕ್ ಹಚ್ಕೋಬೇಕಾ ಅಥವಾ ಸ್ಕಿನ್ನನ್ನು ಕೇರ್ ತಗೋಬೇಕಾ, ಅದು ಒಂದ್ಸರಿ ಮಾಡಿದರೆ ಸಾಕಂತ ತುಂಬ ಜನ ಕೇಳ್ತಾ ಇರ್ತಾರೆ. ನಾವು ಯಾವಾಗಲೂ ಆರೋಗ್ಯವಾಗಿರಬೇಕು ಅಂತಂದರೆ ಒಳ್ಳೆಯ ಆಹಾರನ ಹೇಗೆ ತಿಂತೀವೋ, ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು, ಚೆಂದ ಇರಬೇಕು ಅಂತಂದರೆ ನಾವು ನಮ್ಮ ಸ್ಕಿನ್ನನ್ನು ಆರೈಕೆ ಮಾಡಲೇಬೇಕಾಗುತ್ತೆ. ರೆಗ್ಯುಲರ್ ಆಗಿ ಮಾಡಬೇಕಾಗುತ್ತೆ. ಇವತ್ತು ಮಾಡಿ ನಾಳೆ ಬಿಡುವಂಥದ್ದಲ್ಲ. ಬಟ್ ಈ ಫೇಸ್ ಪ್ಯಾಕ್ ಎಲ್ಲ ನಾವು ದಿನಾ ಮಾಡಬೇಕು ಅಂತಿಲ್ಲ, ವಾರಕ್ಕೆ ಒಂದು ಅಥವಾ ಎರಡು ಸರಿ ಮಾಡಿಕೊಂಡ್ರೆ ಅಥವಾ ಹಚ್ಕೊಂಡ್ರೆ ಸಾಕು. ನಮ್ಮ ಮುಖಕ್ಕೆ, ಸ್ಕಿನ್ನಿಗೆ ಬೇಕಾಗುವಂಥ ನ್ಯೂಟ್ರಿಷನ್ ಏನಿರುತ್ತೆ ಅಥವಾ ಈ ಪೋಷಕಾಂಶಗಳು ಏನಿರುತ್ತೆ ಅದನ್ನ ಸಪ್ಲೈ ಮಾಡುತ್ತೆ. ಸ್ಕಿನ್ನನ್ನು ಹೈಡ್ರೇಟ್ ಆಗಿರೋ ಥರ ಮಾಡುತ್ತೆ, ಗ್ಲೋ ಆಗಿ ಇರೋ ಥರ ಮಾಡುತ್ತೆ, ವೈಟ್ ಮಾಡುತ್ತೆ, ಕಲೆಗಳನ್ನೆಲ್ಲ ಕಮ್ಮಿ ಮಾಡುತ್ತೆ, ಟೋಟಲ್ ಆಗಿ ಬ್ರೈಟ್ ಆಗಿ ನ್ಯಾಚುರಲ್ ಆಗಿ ಗ್ಲೋ ಬರೋ ಥರ ಮಾಡುತ್ತೆ. ವಿಡಿಯೋ ಪೂರ್ತಿ ನೋಡಿ. ಸಿಂಪಲ್ ಆಗಿರುವಂಥ ಫೇಸ್ ಪ್ಯಾಕನ್ನು ಒಂದ್ಸರಿ ಟ್ರೈ ಮಾಡಿ. ಖಂಡಿತವಾಗ್ಲೂ ಒಂದೇ ಒಂದು ವಾಶ್ಗೆ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ನಾನೇ ಬೆಸ್ಟ್ ಎಕ್ಸಾಂಪಲ್. ಇವತ್ತು ನಾನು ಇದನ್ನ ಮಾಡಿಬಿಟ್ಟೆ ನಿಮಗೆ ಹೇಳ್ತಾ ಇರುವಂಥದ್ದು. ರೆಗ್ಯುಲರ್ ಆಗಿ ಮಾಡ್ತಾ ಇರ್ತೇನೆ, ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸರಿ ಆದರೂ ಮಾಡ್ತೇನೆ. ಇದರಲ್ಲಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿಲ್ಲದಿದ್ದರೂ ಇದರಲ್ಲಿರುವಂಥ ಒಂದೆರಡು ಇಂಗ್ರೀಡಿಯೆಂಟ್ಸ್ ಏನಾದರೂ ಹಾಕಿ ವಾರಕ್ಕೆ ಒಂದ್ಸರಿ ಅಥವಾ ತಿಂಗಳಿಗೆ ಒಂದೆರಡು ಮೂರು ಸರಿ ಆದರೂ ನಾನು ಮಾಡೋದನ್ನು ಮರೆಯಲ್ಲ. ಇದು ರೆಗ್ಯುಲರ್ ಆಗಿ ನನ್ನ ಸ್ಕಿನ್ ಕೇರ್ ರುಟೀನ್. ಅದರ ಹೊರತಾಗಿ ವಾರಕ್ಕೊಂದೆರಡು ಸರಿ ಮಾಡುವಂಥದ್ದು. ಆಗ ಸ್ಕಿನ್ ನಿಮ್ಮದು ತುಂಬ ಚೆನ್ನಾಗಿ ಉಳಿತದೆ. ವಿಡಿಯೋ ನೋಡಿ, ಹಾಗೆಯೇ ವಿಡಿಯೋ ಬಗ್ಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಫೇಸ್ ಪ್ಯಾಕನ್ನು ಮಾಡೋದಕ್ಕೆ, ಮನೇಲಿ ಸುಲಭವಾಗಿ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಹಣ್ಣಾಗಿರುವಂಥ ಬಾಳೆಹಣ್ಣು. ತುಂಬ ಹಣ್ಣಾಗಿರುವಂಥದ್ದು ಬೇಡ, ಸಾಧಾರಣ ಹಣ್ಣಾಗಿರುವ ಯಾವ ಬಾಳೆಹಣ್ಣು ಬೇಕಾದರೂ ತಗೋಬೋದು. ಒಂದಿದ್ರೆ ಸಾಕು.
ದೊಡ್ಡದಾಗಿದ್ದರೆ ಚಿಕ್ಕದಿದ್ದರೆ ಒಂದೆರಡು ತಗೊಳ್ಳಿ. ಅದನ್ನ ಸಿಪ್ಪೆ ತೆಗೆದು ಒಂದು ಸ್ವಲ್ಪ ಕಟ್ ಮಾಡಿ ಕ್ಲೀನಾಗಿರುವಂಥ ಮಿಕ್ಸಿಗೆ ಹಾಕ್ಕೊಳ್ಳಿ. ಮತ್ತು ಒಂದು ಎರಡರಿಂದ ಮೂರು ಚಮಚದಷ್ಟು ಹಸಿ ಹಾಲನ್ನು ಹಾಕಿ ಇದನ್ನ ರುಬ್ಬಿಟ್ಟು, ಅಂದರೆ ಗ್ರೈಂಡ್ ಮಾಡಿಬಿಟ್ಟು ನೀಟಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಸ್ಕಿನ್ ತುಂಬ ನಿಮ್ಮದು ಡ್ರೈ ಇದೆ ಅಂತಂದರೆ ನೀವು ಹಾಲಿನ ಬದಲು ಮೊಸರನ್ನು ಹಾಕೋಬೋದು, ಇಲ್ಲ ನಿಮ್ಮದು ಆಯಿಲಿ ಸ್ಕಿನ್ ಅಂತಂದರೆ ನೀವು ಹಾಲನ್ನು ಉಪಯೋಗ ಮಾಡ್ಕೋಬೋದು. ಪೇಸ್ಟ್ ಮಾಡಿಕೊಂಡು ಅದನ್ನ ಕ್ಲೀನಾಗಿರುವಂಥ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನೀವು ಈ ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊತಿರಲ್ವ ಮನೆಯಲ್ಲಿ, ಆವಾಗ ಉಪಯೋಗ ಮಾಡುವಂಥ ಪಾತ್ರೆಗಳೆಲ್ಲ ತುಂಬ ಕ್ಲೀನಾಗಿರೋ ಥರ ನೋಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನು ಕಸ್ತೂರಿ ಮಂಜಲನ್ನು ಉಪಯೋಗ ಮಾಡ್ತಾ ಇದ್ದೇನೆ. ಕಸ್ತೂರಿ ಅರಶಿನ ಅಂತ ಬರುತ್ತೆ, ಇದಿಲ್ಲದಿದ್ದರೆ ಸ್ವಲ್ಪನೇ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಪುಡಿ, ಪ್ಯೂರ್ ಆಗಿರುವಂಥ ಅರಶಿನ ಪುಡಿ ಹಾಕ್ಕೊಳ್ಳಿ. ಒಂದೆರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪನ ಹಾಕ್ಕೊಂಡಿದ್ದೇನೆ. ಕಡಲೆ ಹಿಟ್ಟು ಕೂಡ ಅಷ್ಟೇ ಪ್ಯೂರ್ ಆಗಿರುವಂಥದ್ದು ಒಳ್ಳೆ ಕ್ವಾಲಿಟಿ ಕಡಲೆ ಹಿಟ್ಟನ್ನು ಉಪಯೋಗ ಮಾಡ್ಕೊಳ್ಳಿ. ಜೇನುತುಪ್ಪ ಕೂಡ ಅಷ್ಟೇ ಪ್ಯೂರ್ ಆಗಿರುವಂಥದ್ದು ಉಪಯೋಗ ಮಾಡ್ಕೊಳ್ಳಿ. ನಿಮ್ಗೆ ಇದೆಲ್ಲದ್ರದ್ದು ಲಿಂಕ್ ಬೇಕು ಅಂತಂದರೆ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ಅದರಿಂದ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂಗಡಿಗಳಲ್ಲಿ ಬೇಕಾದರೂ ಒಳ್ಳೆ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸನ್ನೇ ಉಪಯೋಗ ಮಾಡ್ಕೊಳ್ಳಿ. ಯಾಕಂತಂದರೆ ಕಲಬೆರಕೆ ಇದ್ದರೆ ನಾವು ನಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಆಮೇಲೆ ಪ್ರಾಬ್ಲಮ್ ಆಗ್ಬೋದು. ಆದ್ದರಿಂದ ಒಳ್ಳೆ ಕ್ವಾಲಿಟಿ ಇರುವ ಪ್ಯೂರ್ ಆಗಿರುವ ಇಂಗ್ರೀಡಿಯೆಂಟ್ಸನ್ನೇ ಉಪಯೋಗ ಮಾಡ್ಕೊಳ್ಳಿ. ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಳಿ. ಒಂದು ವೇಳೆ ಪೇಸ್ಟ್ ದಪ್ಪ ಆಯಿತು ಅಂತಂದರೆ ನೀವು ಸ್ವಲ್ಪ ಹಾಲನ್ನು ಮತ್ತೆ ಮಿಕ್ಸ್ ಮಾಡ್ಕೋಬೋದು. ಗಟ್ಟಿ ಆಯಿತು ಅಂತಂದರೆ ಕಡಲೆ ಹಿಟ್ಟನ್ನು ಮತ್ತೆ ಸ್ವಲ್ಪ ಸೇರಿಸ್ಕೋಬೋದು. ಕರೆಕ್ಟಾಗಿ ಮುಖಕ್ಕೆ ಹಚ್ಚೋ ಥರ ಪೇಸ್ಟ್ ರೆಡಿ ಆಗಬೇಕು. ಈ ಪೇಸ್ಟನ್ನು ಮಾಡಿಬಿಟ್ಟು ಕ್ಲೀನಾಗಿ ನೀವು ಮುಖ ತೊಳೆದು ಒರೆಸ್ಬಿಟ್ಟು ಕ್ಲೀನಾಗಿ ಈ ಫೇಸ್ ಪ್ಯಾಕನ್ನು ಹಚ್ಚಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡ್ಬೋದು. ಅದಕ್ಕಿಂತ ಜಾಸ್ತಿ ಬಿಡುವಂಗಿಲ್ಲ. ಯಾವುದೇ ಫೇಸ್ ಪ್ಯಾಕ್ ಆಗಲಿ ತುಂಬ ಹೊತ್ತು ಮುಖದಲ್ಲಿ ಬಿಡಬಾರ್ದು, ಸ್ಕಿನ್ ತುಂಬ ಡ್ರೈ ಆಗಿ ಹೋಗುತ್ತೆ. ಆದ್ದರಿಂದ ಕಂಪ್ಲೀಟ್ ಒಣಗೋ ತನಕ ಅಥವಾ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ಮುಖ ತೊಳ್ಕೊಬೇಕು. ತೊಳ್ಕೊಳ್ಳುವಾಗ ಈ ಫೇಸ್ ನಾವು ಫೇಸ್ ಪ್ಯಾಕ್ ಏನು ಹಚ್ಚಿರ್ತೀವಿ ಅದರ ಜೊತೆ ಸ್ವಲ್ಪ ಸ್ಕ್ರಬ್ ಮಾಡಿ ಮುಖಕ್ಕೆ ಲೈಟಾಗಿ ನೀವು ಸ್ಕ್ರಬ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಮುಖಕ್ಕೆ ಮಸಾಜ್ ಮಾಡ್ದಂಗೆ ಸ್ಕ್ರಬ್ ಮಾಡಿ ತೊಳ್ಕೊಬೇಕು. ಅದಾದ ನಂತರ ಮುಖನ ಕ್ಲೀನಾಗಿ ಒರೆಸ್ಕೊಂಡು ನೀವು ತುಂಬ ಸ್ಕಿನ್ ಡ್ರೈ ಅಂತ ಅನಿಸಿದರೆ ನೀವು ನಾರ್ಮಲಾಗಿ ಉಪಯೋಗ ಮಾಡುವಂಥ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿ ಬಿಡ್ಬೋದು. ಇಲ್ಲ ನೀವೊಂದು ಟೂ ಅವರ್ಸ್ ಬಿಟ್ಟು ಯಾವುದಾದ್ರೂ ಮಾಯ್ಶ್ಚರೈಸರನ್ನು ಅಥವಾ ಡೇ ಕ್ರೀಮನ್ನು ಹಚ್ಕೋಬೋದು. ಸ್ಕಿನ್ ತುಂಬ ಲೈಟಾಗಿ ಫೀಲ್ ಫೀಲ್ ಆಗುತ್ತೆ, ತುಂಬ ಗ್ಲೋ ಕೊಡುತ್ತೆ, ತುಂಬ ವೈಟ್ ಆಗುತ್ತೆ ಕೂಡ. ಹಾಗೆಯೇ ಪಿಗ್ಮೆಂಟೇಷನ್ ಮಾರ್ಕ್ಸ್, ಕಲೆಗಳಿದ್ರೆ ಕಮ್ಮಿ ಆಗುತ್ತೆ, ಸುಕ್ಕಿದ್ರೆ ಕಮ್ಮಿ ಆಗುತ್ತೆ, ನ್ಯಾಚುರಲ್ ಆಗಿ ಗ್ಲೋ ಸಿಗುತ್ತೆ. ವಾರಕ್ಕೆ ಒಂದೆರಡು ಸರಿ ಇದನ್ನ ಹಚ್ಕೋಬಹುದು. ನಿಮ್ಮದು ತುಂಬ ಆಯಿಲ್ ಸ್ಕಿನ್ ಆದರೆ ವಾರಕ್ಕೆ ಒಂದು ಸರಿ ಸಾಕು. ಆದರೆ ತಿಂಗಳಿಗೆ ಒಂದೆರಡು ಮೂರು ಸರಿ ಆದರೂ ಮಾಡಿ. ವಾರಕ್ಕೆ ಎರಡು ಸರಿ ಮಾಡಿದ್ರೆ ತುಂಬ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಉಪಯೋಗ ಮಾಡುವಂಥ ಮಾಯ್ಶ್ಚರೈಸರ್ ಡೇ ಕ್ರೀಮನ್ನು ನೀವು ಪರ್ಚೇಸ್ ಮಾಡಬೇಕು ಅಂತಂದರೆ ಲಿಂಕನ್ನು ಹಾಕಿರ್ತೀನಿ, ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಅದು ಬೇರೆ ಪ್ರಾಡಕ್ಟ್ಸ್ಗಳು ಕೂಡ ಇದ್ರೂ ನೋಡ್ಬೋದು. Thanks ಎಲ್ರಿಗೂ.